ಎಲ್ಲರೂ ಹೇಳ್ತಾರೆ ಈ ಈ ಎಲ್ಲ ಗಲಾಟೆ ಜಗಳ ಇರೋದು ಎರಡು ಸಾವಿರದ ಇಪ್ಪತ್ತೆಂಟರ ನಾಯಕತ್ವಕ್ಕೆ ಅಂತ. ವಿಜಯೇಂದ್ರಗೂ ನಾಯಕ ಆಗ್ಬೇಕಂತಿದೆ, ಬೊಮ್ಮಾಯಿ ಅವ್ರಿಗೂ ಇದೆ, ಯತ್ನಾಳ್ರಿಗೂ ನಾಯಕ ಆಗ್ಬೇಕಂತಿತ್ತು. ಕೆಲವರು ಹೈಕಮಾಂಡ್ನಿಂದ ಸಿ ಟಿ ರವಿಗೂ ಅನ್ಸುತ್ತೆ ನಾನು ನಾಯಕ ಆಗಬೇಕು ಅಂತ, ಆರ್ ಅಶೋಕ್ ಅಂತರೂ ನಾಯಕನಾಗಬೇಕು ಅಂತ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಈ ಎಲ್ಲ ಗಲಾಟೆ ಜಗಳ ಇದು ಈಗೋ ಕ್ಲಾಶ್ ಅಲ್ಲ, ಇದು ಟ್ವೆಂಟಿ ಏಟರ ಪೊಲಿಟಿಕಲ್ ಕ್ಲಾಶ್ ಅಂತಾರೆ ಅನೇಕರು.
ನನ್ನ ಮುಂದೆ ಇರತಕ್ಕಂಥ ಗುರಿ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು, ಸಂಘಟನೆನ ಬಲಪಡಿಸಬೇಕು, ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು, ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತಲ್ಲ. ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ, ಯಾರೇ ಹಿರಿಯಗೆ ಅವಕಾಶ ಕೊಡಬೇಕು ಅನ್ಸುತ್ತೆ ಅದನ್ನು ತೀರ್ಮಾನ ಮಾಡ್ತಾರೆ. ಅದಕ್ಕೆ ಪ್ರಶ್ನೆ ಇಲ್ಲ, ಅದು ನಮ್ಮ ಅಭ್ಯಂತರನೂ ಕೂಡ ಇಲ್ಲ. ಆದರೆ ಈ ರೀತಿ ಚರ್ಚೆಗಳು ಪ್ರಾರಂಭ ಆಗುವ ಮುಂಚಿತವಾಗಿ ಇವತ್ತಿನ ಪಕ್ಷದ ಪರಿಸ್ಥಿತಿನೂ ಕೂಡ ನಾವು ಅರ್ಥ ಮಾಡ್ಕೋಬೇಕು. ತಮಗೆ ಗೊತ್ತಿದೆ, ಇವತ್ತು ಹಳೆ ಮೈಸೂರು ಭಾಗದಲ್ಲಿ ಪಕ್ಷ ಸಂಘಟನೆ ಬಲಪಡಿಸಬೇಕಾಗಿದೆ. ಕಲ್ಯಾಣ ಕರ್ನಾಟಕದಲ್ಲಿ ನಮ್ದು ಇನ್ನೂ ಕೂಡ ಗಟ್ಟಿಗೊಳಿಸ್ಬೇಕಾಗಿದೆ ನಮ್ಮ ಸಂಘಟನೆನ. ಇದು ನಮ್ಮ ಮುಂದೆ ಇರ್ತಕ್ಕಂಥ ಸವಾಲು. ಮೊದಲ ಬಾರಿ ನಾವು ನೂರ ಹತ್ತಕ್ಕೆ ಬಂದು ನಿಂತ್ಕೊಂಡು ಮೆಜಾರಿಟಿ ಬರಲಿಲ್ಲ. ಎರಡನೇ ಬಾರಿಗೆ ನೂರ ನಾಲ್ಕಕ್ಕೆ ಬಂದು ನಿಂತ್ಕೊಂಡು ಮೆಜಾರಿಟಿ ಬರಲಿಲ್ಲ. ಯಾತಕ್ಕೆ ಬರ್ತಾ ಇಲ್ಲ? ಹಳೆ ಮೈಸೂರು ಭಾಗದಲ್ಲಿ ಮತದಾರರು ನಮಗೆ ಓಟ್ ಕೊಡೋಕೆ ರೆಡಿ ಇದ್ದಾರೆ. ನಾವು ನಮ್ಮ ನಾಯಕರುಗಳು ಮತದಾರ ಹತ್ರ ಹೋಗ್ತಾ ಇಲ್ಲ, ಕಾರ್ಯಕರ್ತರಲ್ಲಿ ವಿಶ್ವಾಸ ಬರೋ ರೀತಿ ನಾವು ನಡ್ಕೊಳ್ತಾ ಇಲ್ಲ. ಕಲ್ಯಾಣ ಕರ್ನಾಟಕದಲ್ಲಿ ಇಷ್ಟೊಂದು ಕಾರ್ಯಕರ್ತರಿದ್ದಾರೆ, ಮತದಾರರು ಕೂಡ ಇದ್ದಾರೆ, ಆದರೆ ನಾವು ಹೆಚ್ಚು ಸಮಯವನ್ನು ಕೊಡ್ತಾ ಇಲ್ಲ. ಹಾಗಾಗಿ ಇದು ನಮ್ಮ ಮುಂದೆ ಇರ್ತಕ್ಕಂಥ ಸವಾಲು. ಹಾಗಾಗಿ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಆದರೆ ನನ್ನ ಮನಸ್ಸಲ್ಲಿರ್ತಕ್ಕಂಥದ್ದು ಸಂಘಟನೆ ಬಲಪಡಿಸಬೇಕು, ಕಾರ್ಯಕರ್ತರು ಸ್ಫೂರ್ತಿಯಿಂದ ಇವತ್ತು ಬೀದಿಗಿಳಿದು ಹೋರಾಟ ಮಾಡಬೇಕು, ಸರ್ಕಾರದ ವಿರುದ್ಧ ದ ಹೋರಾಟ ಮಾಡಬೇಕು. ಇದು ನನ್ನ ಮುಂದೆ ಇರ್ತಕ್ಕಂಥ ಗುರಿ. ಅದನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇನೆ.
ನಿನ್ನೆ ನಿಖಿಲ್ ಕುಮಾರಸ್ವಾಮಿ ಸಿಕ್ಕಿದ್ರು ವಿಜಯೇಂದ್ರ ಅವರೇ, ಅವ್ರಿಗೊಂದು ಪ್ರತ್ಯೇಕ ಪ್ರತಿಭಟನೆ ಮಾಡ್ತಿದ್ದಾರೆ, ನೀವು ಪ್ರತ್ಯೇಕ ಪ್ರತಿಭಟನೆ.
ಹ್ಞೂ
ಕಳೆದ ಬಾರಿ ಪಾದಯಾತ್ರೆಗೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರನ್ನ ಒಪ್ಪಿಸ್ಲಿಕ್ಕೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕಾಯಿತು. ಈ ಮೈತ್ರಿಯ ಫ್ಯೂಚರ್ ಏನು?
ಹೋರಾಟ ಪ್ರತ್ಯೇಕ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಮೈತ್ರಿ ಮುರಿದೋಯ್ತು ಅಂತಲ್ಲ. ಹೋರಾಟ ನಾವೊಂದು ರಾಷ್ಟ್ರೀಯ ಪಕ್ಷವಾಗಿ ಬೆಲೆ ಏರಿಕೆ, ಭ್ರಷ್ಟಾಚಾರ ಇವೆಲ್ಲ ಹೋರಾಟಗಳು ಭಾರತೀಯ ಜನತಾ ಪಾರ್ಟಿ ನಾವು ಇದನ್ನು ಪ್ರತ್ಯೇಕವಾಗಿ ಹೋಗಬೇಕು ಅಂತೇಳಿ ರಾಜ್ಯದ ಅನೇಕ ಹಿರಿಯರ ಒಂದು ಅಪೇಕ್ಷೆ ಇತ್ತು. ಅದ್ರ ತಕ್ಕಂಥ ನಿರ್ಧಾರವನ್ನು ಕೈಗೊಂಡು ಎಲ್ಲರೂ ಕೂಡ ನಾವು ಒಟ್ಟಾಗಿ ಹೋಗ್ತಾ ಇದ್ದೇವೆ. ಅವರು ಕೂಡ ಅನೇಕ ಹೋರಾಟಗಳು ಸದನ ಮುಗಿದ ಮೇಲೂ ಕೂಡ ಪ್ರತ್ಯೇಕವಾಗಿ ಹೋರಾಟ ಮಾಡಿದ್ದಾರೆ, ಮುಂಚಿತವಾಗಿ ಕೂಡ ಮಾಡಿದ್ದಾರೆ. ಹಾಗಾಗಿ ಹೋರಾಟ ಪ್ರತ್ಯೇಕವಾಗಿ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ನಮ್ಮ ಮಧ್ಯೆನೋ ಗೊಂದಲ ಇದೆ ಅಂತ ಏನಿಲ್ಲ, ಸಣ್ಣ ಪುಟ್ಟ ವ್ಯತ್ಯಾಸಗಳಿರುತ್ತೆ, ಸರಿಪಡಿಸ್ಕೊಳ್ತೀವಿ.
ಆದರೆ ವಿಜಯೇಂದ್ರ ಅವರು ಬಿ ಜೆ ಪಿ ರಾಜ್ಯಾಧ್ಯಕ್ಷರಾಗಿ ಈಗ ಅಕ್ಟೋಬರ್ ನವೆಂಬರಲ್ಲೇನೋ ಒಂದು ಕರ್ನಾಟಕದ ಕಾಂಗ್ರೆಸ್ನಲ್ಲೇನೋ ಒಂದು ಘಟಿಸಲಿದೆ ಅಂತಕ್ಕಂಥ ಸುದ್ದಿ ಇದೆ. ಬಿ ಜೆ ಪಿ ನಾಯಕರು ಕೂಡ ಅದರದೇ ಪ್ರತೀಕ್ಷೆಯಲ್ಲಿದ್ದಾರೆ ಅಂತಕ್ಕಂಥದ್ದು ಎದ್ದು ಕಾಣುತ್ತೆ. ಏನೋ ಆಗತ್ತೆ, ಡಿ ಕೆ ಶಿವಕುಮಾರ್ ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡಿಬಿಟ್ರು, ಈಶಾ ಫೌಂಡೇಶನ್ಗೆ ಹೋದರು. ನಿಮ್ಮ ಪಕ್ಷದ ನಾಯಕರ ಸೋಷಿಯಲ್ ಮೀಡಿಯಾ ಪೋಸ್ಟ್ ನೋಡ್ತಾ ಇದ್ದೆ ನಾನು.
ನೋಡೋಣ, ನವೆಂಬರ್ ಐದು ನನ್ನ ಹುಟ್ಟುಹಬ್ಬ ಇದೆ, ಒಳ್ಳೆ ದಿನ ಬರ್ಬೋದು, ಹೇಳ್ತೇನೆ.
ವಿಜಯೇಂದ್ರ ಅವರು, ಕೊನೆಯ ಒಂದು ಪ್ರಶ್ನೆ ಕೇಳ್ತೀನಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಘಟಿಸಿದ್ದು ಮರಳಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಘಟಿಸ್ಬೋದು ಅಂತಕ್ಕಂಥದ್ದುಂಟ? ಯಾಕಂದರೆ ಎಲ್ಲ ಕಡೆ ಈಗ ಮಹಾರಾಷ್ಟ್ರ ನೋಡಿದ್ವಿ, ಮಧ್ಯಪ್ರದೇಶ ನೋಡಿದ್ವಿ, ಬಿ ಜೆ ಪಿ ವಿಪಕ್ಷಗಳ ಪಾರ್ಟಿ ಒಳ ಜಗಳಗಳನ್ನು ತನ್ನ ಅಡ್ವಾಂಟೇಜಿಗೆ ಬಳಸ್ಕೊಳ್ಳುತ್ತೆ.
ಹೀಗಾಗಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವ್ರ ನಡುವಿನ ಜಗಳ B J P high command ಉಪಯೋಗಿಸ್ಕೊಳ್ಳುತ್ತೆ ಅಂತಕ್ಕಂಥದ್ದು.
ರಾಜ್ಯದ ಅಧ್ಯಕ್ಷನಾಗಿ ಮುಂದಿನ ಮೂರು ವರ್ಷಗಳ ಕಾಲ, ಯಾಕಂದರೆ ಜನ ನಮಗೆ ವಿರೋಧ ಪಕ್ಷದಲ್ಲಿ ಕೂರಿಸಿದ್ದಾರೆ, ವಿರೋಧ ಪಕ್ಷವಾಗಿ ಎಫೆಕ್ಟಿವ್ ಆಗಿ ಈ ಸರ್ಕಾರದ ಬಣ್ಣವನ್ನು ಬಯಲು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ವಿರೋಧ ಪಕ್ಷ ಸ್ಥಾನದಲ್ಲಿ ಮುಂದಿನ ಮೂರು ವರ್ಷಗಳು ಕೂರಬೇಕು. ಜನರ ಸಂಪೂರ್ಣವಾಗಿರ್ತಕ್ಕಂಥ ಆಶೀರ್ವಾದದೊಂದಿಗೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು. ಇದು ನನ್ನ ಇಚ್ಛೆ, ಅಪೇಕ್ಷೆ ಕೂಡ.
ಕೊನೆಯ ಪ್ರಶ್ನೆ ಕೇಳ್ತೀನಿ ವಿಜಯೇಂದ್ರ ಅವರೇ, ಪಬ್ಲಿಕ್ ಪರ್ಸೆಪ್ಷನ್ನಲ್ಲಿ ತುಂಬ ಇದೆ, ಯಡಿಯೂರಪ್ಪನವರು ಮತ್ತು ಡಿ ಕೆ ಶಿವಕುಮಾರ್ ಭಾಳ ಆತ್ಮೀಯರು, ವಿಜಯೇಂದ್ರ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಏನೋ ಒಂದು ಆತ್ಮೀಯತೆ ಇದೆ.
ತಪ್ಪು ಹೇಳ್ತಾ ಇದ್ದೀರಿ ನೀವು,
ಸ್ವತಃ ಅವರೊಂದು ಹೇಳಿಕೆ ಕೊಟ್ಟರು, ಶಿಕಾರಿಪುರದಲ್ಲಿ ನಾನಿಲ್ಲದೆ ಇದ್ದರೆ ವಿಜಯೇಂದ್ರ ಹೇಗೆ ಗೆಲ್ತಾ ಇದ್ರು ಅಂತ.
ತಪ್ಪು ಹೇಳ್ತಾ ಇದ್ದೀರಿ,
ಅದಕ್ಕೆ ನಿಮ್ಮ ಉತ್ತರ ಇವತ್ತಿನವರೆಗೆ ನಾನು ನೋಡಿಲ್ಲ.
ತಪ್ಪು ಹೇಳ್ತಾ ಇದ್ದೀರಿ. ರಾ ವಿಜಯೇಂದ್ರ, ಡಿ ಕೆ ಶಿವಕುಮಾರ್ ಅವರು ಬಿಸ್ನೆಸ್ ಪಾರ್ಟ್ನರ್ಸ್.
<laughs> ಇನ್ನೊಂದು ಹೆಜ್ಜೆ ಮುಂದೆ.
ನೇರವಾಗಿ ಹಾಂ ಅದನ್ನೇ ಖಂಡಿತ ಇಲ್ಲ. ಸಿ ಯಡಿಯೂರಪ್ಪನವರು ಅವ್ರದ್ದೇ ಆದಂಥ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಒಂದು ಹೇಳ್ತಾನೆ, ಯಡಿಯೂರಪ್ಪನವರು ಯಾರು ಗಟ್ಟಿಯಾಗಿ ಕೆಲಸ ಮಾಡ್ತಾರೆ ಅವ್ರ ಬಗ್ಗೆ ಸಂತೋಷನ ವ್ಯಕ್ತಪಡಿಸ್ತಾರೆ. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಿದ್ದಾಗ ಡಿ ಕೆ ಶಿವಕುಮಾರ್ಗೆ ಅನುಕೂಲ ಆಗಿದೆ, ಅದನ್ನು ಕೂಡ ಬಹಿರಂಗವಾಗಿ ಹೇಳ್ತೇನೆ, ಇಲ್ಲ ಅಂತೇನಿಲ್ಲ. ಅಂದರೆ ಅದು ಯಾವುದೋ ಒಂದು ಸಂಬಂಧ ಅಲ್ಲ. ಯಾವುದೋ ಒಬ್ಬ ವಿರೋಧ ಪಕ್ಷದವ್ರು ಬರಲಿ, ಆಡಳಿತ ಪಕ್ಷದ ಬರಲಿ, ಇಷ್ಟೊಂದು ಜನ ಉದಾಹರಣೆ ಡಿನೋಟಿಫಿಕೇಷನ್ ಹಗರಣ ಅಂತೇಳಿ ಬಾರಿ ಬಾರಿ ನಮ್ಮನ್ನು ಯಡಿಯೂರಪ್ಪನನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ಆದರೆ ನೀವು ಒಂದೊಂದೇ ನಾವು ಅದಕ್ಕೆ ಬಗ್ಗೆ ಪ್ರತ್ಯೇಕ ಕೂರ್ತೇನೆ, ಆಡಳಿತ ಪಕ್ಷ ವಿರೋಧ ಪಕ್ಷ ಎಲ್ಲರದ್ದು ಕೂಡ ಪ್ರಕರಣಗಳು, ಆದರೆ ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದು ಯಡಿಯೂರಪ್ಪನವರು. ಹಾಗಾಗಿ ಆ ವಿಚಾರ ಬಿಟ್ಟರೆ ಯಾವುದೇ ಒಂದು ಆ ಥರ ವೈಯಕ್ತಿಕ ಸಂಬಂಧನೂ ಇಲ್ಲ. ನಾವು ಯಡಿಯೂರಪ್ಪನವರಾಗಲಿ ಆ ರೀತಿ ಇದು ಸ್ಟೇಟ್ಸ್ಮೆನ್, ಎಲ್ಲರ ಜೊತೆ ಸಂಬಂಧಗಳು ಉತ್ತಮವಾಗಿದೆ, ಅದಿಲ್ಲ ಅಂತೇನಿಲ್ಲ. ಅದರ ಅರ್ಥ ಇಂಟರ್ನಲ್ ಅಡ್ಜಸ್ಟ್ಮೆಂಟು ಅಥವಾ ಅಡ್ಜಸ್ಟ್ ಅಡ್ಜಸ್ಟ್ಮೆಂಟ್ ರಾಜಕಾರಣ ಇದು ಸರಿಯಲ್ಲ ಆ ರೀತಿ ಹೇಳ್ತಕ್ಕಂಥದ್ದು.
Thank you, thank you so much Vijayendra ಅವರೇ.
Thank you,
ನಿಮ್ಮ ಜನಾಕ್ರೋಶ ಯಾತ್ರೆ ಶುಭವಾಗಲಿ, all the best.
thank you, thank you.
ಇವು ರಾಜ್ಯ ಬಿಜೆಪಿ ಅಧ್ಯಕ್ಷ BY Vijayendra ಅವರ ಜೊತೆಗಿನ ಜನಾಕ್ರೋಶ ಯಾತ್ರೆಯ ಮಧ್ಯೆಯ ಮಾತುಗಳು. ಇಲ್ಲಿಗೆ ಈ ವಿಶೇಷ ಸಂದರ್ಶನ ಮುಕ್ತಾಯ ಆಗ್ತದೆ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet suvarna news.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.